ಎಲ್ರಿಗೂ ನಮಸ್ಕಾರ ವೀಕ್ಷಕರೇ, ಮತ್ತೊಂದು ಹೊಸ ವಿಡಿಯೋಗೆ ತಮಗೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಈಗಾಗಲೇ ಒಂದು ಗೃಹಲಕ್ಷ್ಮಿಯ 11ನೇ ಕಂತಿನ ಹಣಕ್ಕಾಗಿ ಪ್ರತಿಯೊಬ್ಬರು ಕೂಡ ಕಾಯ್ತಾ ಇದ್ದೀರಿ ಸ್ನೇಹಿತರೆ. ಸೊ ಅಂಥವರಿಗೆ ಒಂದು 11ನೇ ಕಂತಿನ ಹಣಕ್ಕೆ ಯಾರು ಕಾಯ್ತಾ ಇದ್ದೀರಿ, ಸೊ ಅಂಥವರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಈಗ ಒಂದು 11ನೇ ಕಂತಿನ ಹಣದ ಬಿಡುಗಡೆಗೆ ಸಚಿವೆಯಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಸ್ಪಷ್ಟನೆ ನೀಡಿದ್ದಾರೆ ಸ್ನೇಹಿತರೆ. ಸೊ ಆ ಏನೊಂದು ಸ್ಪಷ್ಟನೆ ಕೊಟ್ಟಿದ್ದಾರೆ ಅಂತಂದರೆ, ಸೊ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ವೀಕ್ಷಕರೇ, ಈ ಒಂದು ಗೃಹಲಕ್ಷ್ಮಿ ಹಣನ ಒಂದು ಈಗಾಗಲೇ ಬಂದು ಒಂದು 15-20 ದಿನಗಳ ಆಗಿರಬೇಕಾಗಿತ್ತು ಸ್ನೇಹಿತರೆ. ಸೊ ವೀಕ್ಷಕರೇ, ಹಲವಾರು ಕಾರಣಗಳಿಂದ, ಎಲೆಕ್ಷನಿಂದ ಆಗಿರ್ಬೋದು, ಸೊ ಈ ರೀತಿಯಾಗಿ ಕಾರಣಾಂತರಗಳಿಂದ ಈ ಒಂದು ಗೃಹಲಕ್ಷ್ಮಿ 11ನೇ ಕಂತಿನ ಹಣ ಬಿಡುಗಡೆ ಆಗಲಿಕ್ಕೆ ಸ್ವಲ್ಪ ಸ್ನೇಹಿತರೆ ಭಾಳಷ್ಟು ಡಿಲೇ ಆಗಿತ್ತು. ಸೊ ಇವಾಗ ಈ ಒಂದು 11ನೇ ಕಂತಿನ ಗೃಹಲಕ್ಷ್ಮಿ ಹಣನ ಬಿಡುಗಡೆ ಮಾಡಿದ್ದಾರೆ ಸ್ನೇಹಿತರೆ. ಸೊ ಬಹಳಷ್ಟು ಒಂದು ಜಿಲ್ಲೆಗಳಿಗೆ ಈಗಾಗಲೇ ಒಂದಷ್ಟು ಹಣನ ಒಂದು ಬಿಡುಗಡೆ ಮಾಡಿದ್ದಾರೆ ಸ್ನೇಹಿತರೆ. ಸೊ ಕೆಲವೇ ದಿನಗಳೇ ಸ್ನೇಹಿತರೆ ಈ ಒಂದು 11ನೇ ಕಂತಿನ ಗೃಹಲಕ್ಷ್ಮಿ ಹಣನ ಎಲ್ಲರ ಖಾತೆಗೂ ಕೂಡ ಸ್ನೇಹಿತರೆ ಹಾಕ್ತೀವಂತ ಈ ಒಂದು ಸಚಿವೆಯಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ತಿಳಿಸಿದ್ದಾರೆ ಸ್ನೇಹಿತರೆ. ಸೊ ಹಾಗಾದರೆ ಸ್ನೇಹಿತರೆ, ಈ ಒಂದು ಗೃಹಲಕ್ಷ್ಮಿ 11ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತಂದರೆ, ಇದೇ ತಿಂಗಳ ಒಳಗೆ, ಈ ಒಂದು ತಿಂಗಳ ಒಳಗೆ, ಜೂನ್ ತಿಂಗಳ ಎಂಡ್ ಒಳಗೆ ನಿಮಗೆ ಈ ಒಂದು 11ನೇ ಕಂತಿನ ಗೃಹಲಕ್ಷ್ಮಿ ಹಣನ ಜಮೆ ಮಾಡ್ತೀವಿ ಅಂತ ತಿಳಿಸಿರುವಂಥದ್ದು ಸ್ನೇಹಿತರೆ. ಸೊ ಇವಾಗ ಒಂದು ಕ್ಲಿಯರಾಗಿ ಒಂದು ದಿನಾಂಕನ ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಒಂದು ತಿಂಗಳ ಒಳಗೆ ಹಾಕ್ತೀನಿ ಅಂತ ಪ್ರತಿಯೊಂದು ಸ್ನೇಹಿತರೆ ಕ್ಲಿಯರಾಗಿ ಒಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿದ್ದಾರೆ. ಸೊ ಇದರೊಳಗಾಗಿ ಪ್ರತಿಯೊಬ್ಬರಿಗೂ ಕೂಡ ಜಮೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಸೊ ಯಾರೂ ಕೂಡ ಒಂದು ಗಾಬರಿ ಪಡುವಂತಿಲ್ಲ. ಇದೇ ತಿಂಗಳ ಎಂಡ್ ಒಳಗೆ ತಮಗೂ ಕೂಡ ಈ ಒಂದು ಗೃಹಲಕ್ಷ್ಮಿ 11ನೇ ಕಂತಿನ ಹಣ ಬಿಡುಗಡೆ ನಿಮ್ಮ ಖಾತೆಗೆ ಬಂದು ಜಮೆ ಆಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ವೀಕ್ಷಕರೇ, ಈ ಒಂದು 11ನೇ ಕಂತಿನ ಹಣ ಜಮಾ ಮಾಡುವುದರ ಜೊತೆಗೆ ಯಾರಿಗೆಲ್ಲ ಈ ಹಿಂದಿನ ಪೆಂಡಿಂಗ್ ಹಣ ಇದ್ದು ಸ್ನೇಹಿತರೆ, ಸೊ 8ನೇ ಕಂತಿನ ಅಥವಾ 9ನೇ ಕಂತಿನ 10ನೇ ಕಂತಿನ ಹಣ ಯಾರಿಗೆ ಬಂದಿರಲಿಲ್ಲ, ಸೊ ಅಂಥವರಿಗೂ ಕೂಡ ಕ್ಲಿಯರಾಗಿ ಸ್ನೇಹಿತರೆ ಈ ಒಂದು ತಿಂಗಳ ಎಂಡ್ ಒಳಗೆ ಕೂಡ ಅವರಿಗೂ ಕೂಡ ಈ ಒಂದು ಹಣನ ಜಮೆ ಮಾಡ್ತೀವಿ ಅಂತ ಈ ಒಂದು ಸುದ್ದಿಗೋಷ್ಠಿ ಮೂಲಕ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿರುವಂಥದ್ದು. ಸೊ ಎಲ್ರಿಗೂ ಕೂಡ ಈ ಒಂದು ತಿಂಗಳ ಒಳಗೆ ಈ ಒಂದು 11ನೇ ಕಂತಿನ ಹಣ ಅವರಿಗೆ ಎಲ್ರಿಗೂ ಕೂಡ ಜಮೆ ಆಗುತ್ತಾ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಈ ಮಾಹಿತಿ ತಮಗೆ ಉಪಯುಕ್ತ ಅನಿಸಿದರೆ ಸ್ನೇಹಿತರೆ, ಇದೇ ರೀತಿಯಾಗಿ ಮುಂದೆ ನಮ್ಮ ಚಾನಲ್ನಲ್ಲಿ ಇನ್ಫಾರ್ಮೇಟಿವ್ ಆಗಿರೋಂಥ ವಿಡಿಯೋಗಳು ನಿಮಗೆ ಒಂದು ದೊರೆಯುತ್ತಿರ್ತವೆ ಸ್ನೇಹಿತರೆ. ಸೊ ಅದಕ್ಕಾಗಿ ನಮ್ಮ ಚಾನಲ್ನಿಂದ ತಮಗೆ ಉಪಯುಕ್ತವಾಗ್ತಿದ್ದರೆ ಸೊ ನಮ್ಮ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ.
Yeah.